ನಮಸ್ಕಾರ, ನನ್ನ ಹೆಸರು ಗುರು. ನಿನ್ನೆ ನನಗೆ Ravikumar Biradar ಎನ್ನುವಂತಹ ವ್ಯಕ್ತಿ ಮೆಸೇಜ್ ಮಾಡಿದ್ರು. ಮೆಸೇಜ್ ಮಾಡಿ ಅವ್ರು ಹೇಳಿದ್ದು, ಗುರು, ನಾನು ಕೂಡ ನಿಮ್ಮ ಹಾಗೆ ಆಲ್ರೆಡಿ ಇರುವಂತಹ ಹಾಡಿಗೆ ನನ್ನದೇ ಸಾಹಿತ್ಯ ಬರೀತೀನಿ, can you please sing ನಾನು ಬರೆದಂತಹ ಕೆಲವು ಸಾಲುಗಳನ್ನ ಅಂತ ಮೆಸೇಜ್ ಮಾಡಿದ್ರು. ಸೊ ಅವರು ಗಮನಿಸು ಒಮ್ಮೆ ನೀನು ಹಾಡಿಗೆ ಬರೆದಿದ್ದಾರೆ. So let's listen to it. ಹೃದಯದ ಮಾತು ಮೌನ, ಹೇಳದು ಪ್ರೀತಿ ಕವನ, ಅಳಿಸುತ್ತಾ ಏಕೆ ಕೂರುವೆ ನನ್ನನು? ಹೃದಯದ ನಾಡಿ ಬಡಿತ ಸ್ಮರಿಸಿದೆ ನಿನ್ನ ಮಿಡಿತ, ಇಡಬಹುದೇ ಒಂದು ಹೆಸರನು, ಬರಿಬಹುದೇ ಒಂದು ಹಾಡನು, ಹೃದಯ ಇರದ ದೇಹ ನಾನು ನೀನು ಇರದೆ. Thank you. And Ravi Badiger, ನಿಮ್ಮ ರಿಕ್ವೆಸ್ಟ್ ಹಾಗೆ ಹಾಡಿದೀನಿ, ಚೆನ್ನಾಗಿದೆ ಲಿರಿಕ್ಸ್.